ಕನ್ನಡ ಕಡ್ಡಾಯ ಪರೀಕ್ಷೆಗಳಲ್ಲಿ ಕೇಳಲಾದ ಪ್ರಮುಖ ಮಾಹಿತಿಗಳು. ಕವಿಗಳು ಮತ್ತು ಅವರ ಕೃತಿಗಳು: ಹರಿಹರನ ಗಿರಿಜಾ ಕಲ್ಯಾಣ, ಜನ್ನನ ಯಶೋಧ ಚರಿತೆ ಅನಂತ ಪುರಾಣ, ಕೇಶಿರಾಜನ ಶಬ್ದಮಣಿ ದರ್ಪಣ, ರುದ್ರಭಟ್ಟನ ಜಗನ್ನಾಥ ವಿಜಯ, ಗಂಗಾಂಬಿಕೆಯ ಮಧುರಾ ವಿಜಯಂ, ರತ್ನಾಕರವರ್ಣಿಯ ಭರತೇಶ ವೈಭವ, ಲಕ್ಷ್ಮೀಶನ ಜೈಮಿನಿ ಭಾರತ, ಕೃಷ್ಣದೇವರಾಯನ ಮುಕ್ತಮೌಲ್ಯ, ಕುಮಾರವ್ಯಾಸನ ಗದುಗಿನ ಭಾರತ, ಕನಕದಾಸರ ಮೋಹಿನಿ ತರಂಗಿಣಿ, ನಳಚರಿತೆ, ಹರಿಭಕ್ತಿಸಾರ, ರಾಮದಾನ ಚರಿತೆ, ರನ್ನನ ಗದಾಯುದ್ಧ, ಬಿಲ್ಲನ ವಿಕ್ರಮಾಂಕ ದೇವಚರಿತಂ, ವಿಜ್ಞಾನೇಶ್ವರನ ಮಿತ್ರಾಕ್ಷನ ಸಂಹಿತೆ, ಮೂರನೇ ಸೋಮೇಶ್ವರನ ಮನೋಲ್ಲಾಸ, ದುರ್ಗಸಿಂಹನ ಪಂಚತಂತ್ರ ಕನ್ನಡದಲ್ಲಿ, ಶ್ರೀಪುರುಷನ ಗಜಶಾಸ್ತ್ರ, ಚಾಮರಸನ ಪ್ರಭುಲಿಂಗಲೀಲೆ, ರಾಘವಾಂಕನ ಹರಿಶ್ಚಂದ್ರ ಕಾವ್ಯ, ತ್ರಿಪಷ್ಟಿ ಲಕ್ಷಣ ಪುರಾಣ ಅಥವಾ ಚಾವುಂಡರಾಯನ ಪುರಾಣ, ಚಾವುಂಡರಾಯ, ಪೂರ್ಣಚಂದ್ರ ತೇಜಸ್ವಿಯವರ ಚಿದಂಬರ ರಹಸ್ಯ. ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. Thank you all.